ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಕಿಚನ್ ಕ್ವೀನ್ ಕನ್ನಡ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಒಂದು ಆರೋಗ್ಯಕರವಾದ ಅಡುಗೆನ ಮಾಡ್ತಾ ಇದ್ದೀನಿ. ಅದು ಕರಿ ಎಳ್ಳಿನ ಉಂಡೆ. ಇದಕ್ಕೆ ಬೇಕಾಗಿರೋಂಥ ಸಾಮಗ್ರಿಗಳು ಮೂರು ಮಾತ್ರ ಅಷ್ಟೇ. ಕರಿ ಎಳ್ಳು 1 ಕಪ್ಪು, ಬೆಲ್ಲ ಅರ್ಧ ಕಪ್ಪು, ಮತ್ತು ಹೆಚ್ಚಿಗೆ ಸ್ವೀಟ್ ಬೇಕಂದರೆ 3/4 ಕಪ್ಪು ತೊಗೋಬೋದು. ಮತ್ತು ಸ್ವಲ್ಪ ಅದಕ್ಕೆ ವಾಟರ್ ಅಂದರೆ ನೀರು. ಮತ್ತು ಇದನ್ನು ನಾವು ಕರಿ ಎಳ್ಳನ್ನು ಹುರ್ಕೋಬೇಕು. ಚೆನ್ನಾಗಿ ಹುರಿದ್ಬಿಟ್ಟು ಮಿಕ್ಸಿ ಜಾರ್ಗೆ ಹಾಕಿ ಪುಡಿ ಮಾಡ್ಕೋಬೇಕು. ಪುಡಿ ಮಾಡಿಕೊಂಡು ಅದನ್ನು ಒಂದು ಬೇರೆ ಬೌಲ್ಗೆ ಟ್ರಾನ್ಸ್ಫರ್ ಮಾಡಿ ಪಕ್ಕಕ್ಕಿಡಿ. ನಂತರ ಇನ್ನೊಂದು ಚಿಕ್ಕ ಪಾತ್ರೆಯಲ್ಲಿ ಬೆಲ್ಲನ ಹಾಕಿ, ಆ ಬೆಲ್ಲಕ್ಕೆ ಸ್ವಲ್ಪ ಅರ್ಧ ಕಪ್ ಬೆಲ್ಲಕ್ಕೆ 1/4 ಕಪ್ಪಷ್ಟು ನೀರು ಹಾಕಿ ಅದನ್ನು ಒಂದೆರಡು ನಿಮಿಷ ಕುದಿಸಿ, ಕುದಿಸಿದ ನಂತರ ಅದು ಚೆನ್ನಾಗಿ ಬೆಲ್ಲ ಕರಗುತ್ತೆ. ಕರಗದ ಮೇಲೆ ಮತ್ತೆ ಅದನ್ನು ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಡಿ. ಬಿಸಿದು ಹಾಕಿದ್ರೆ ಕೈ ಸುಟ್ಟೋಗೋ ಚಾನ್ಸ್ ಇರುತ್ತೆ, ಅದಕ್ಕೆ ತಣ್ಣಗಾಗಲಿಕ್ಕೆ ಬಿಡಿ. ತಣ್ಣಗಾದ ನಂತರ ಅದನ್ನು ನಾವು ಸೋಸ್ಕೊಂಡು ಆ ಒಂದು ಪುಡಿಗೆ ಹಾಕಬೇಕು. ಹಾಕಿ ಅದನ್ನು ಉಂಡೆ ಕಟ್ಟಬೇಕು. ಸೊ ಈ ಥರ ಉಂಡೆ ಮಾಡಿದ್ರೆ ಎಲ್ಲರೂ ಇದು ತುಂಬ ಸಾಫ್ಟಾಗಿರುತ್ತೆ, ಯಾವುದೇ ರೀತಿ ಒಡೆಯಲ್ಲ, ತುಂಬ ಚೆನ್ನಾಗಿರುತ್ತೆ. ಎಷ್ಟು ದಿವಸ ಇಟ್ಟರು ನೀವು ಅದೇ ರೀತಿಯಾಗಿ ಇರುತ್ತೆ. ಈ ರೀತಿಯಾಗಿ ಇದನ್ನು ಉಂಡೆ ಮಾಡಿದ್ರೆ ನಮಗೆ ಒಂದು ರುಚಿಕರವಾದ ಆರೋಗ್ಯಕರವಾದ ಉಂಡೆ ರೆಡಿಯಾಗುತ್ತೆ. ಸೊ ಈ ಒಂದು ರೆಸಿಪಿ ಎಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಮತ್ತೆ ಇನ್ನೇನಕ್ಕೆ ತಡ, ಎಲ್ಲರೂ ಒಂದು ಲೈಕ್ ಕೊಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ, ಮತ್ತು ಆದಷ್ಟು ಎಲ್ರಿಗೂ ಶೇರ್ ಮಾಡಿ. Thank you friends.